ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಗಪುರ ಶಾಸಕರ ಕಚೇರಿಯಲ್ಲಿ ಇಂದು ಕ್ಷೇತ್ರದಲ್ಲಿ ಬಿಜೆಪಿ ಸದಸ್ಯತ್ವ ನೋಂದಣಿ ಮಾಡಿದ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭ. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆರವರು, ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರು, ಜಯರಾಮಣ್ಣರವರು, ಹರೀಶ್, ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ್ರವರು, ನೆಲ ನರೇಂದ್ರ ಬಾಬುರವರು, ಶ್ರೀಮತಿ ಹೇಮಲತಾರವರು, ರಾಜೇಂದ್ರ ಕುಮಾರ್ ರವರು, ಶ್ರೀನಿವಾಸ್, ನಾಗರತ್ನಮ್ಮ, ಪದ್ಮಾವತಿ, ಡಾಕ್ಟರ್ ಮಂಜುನಾಥ್, ಮಹದೇವಣ್ಣ, ರಂಗಸ್ವಾಮಿ ಹಾಗೂ ಇನ್ನು ಅನೇಕ ಸಹಸ್ರಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಇವತ್ತು ನಮ್ಮ ಪಕ್ಷವನ್ನ ಈ ದೇಶದ ಸಲುವಾಗಿ ನಾವು ಗಟ್ಟಿಯಾಗಿ ಕಟ್ಟಬೇಕಾಗಿದೆ. ಈ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಕಲ್ಪ ಇರುವುದು ಎರಡ್ ಸಾವಿರದ ನಲವತ್ತರಕ್ಕೆ ಭಾರತ ಎಲ್ಲ ಕ್ಷೇತ್ರದಲ್ಲಿ ನಂಬರ್ ಒನ್ ಆಗಬೇಕು. ಭಾರತ ಸ್ವಾತಂತ್ರ್ಯೋತ್ಸವದ ನೂರನೇ ವರ್ಷವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಪಾರ್ಟಿಯನ್ನು ಗಟ್ಟಿ ಮಾಡಬೇಕು. ಈ ದೇಶದಲ್ಲಿ ಎಲ್ಲ ಇಲಾಖೆಯಲ್ಲಿ ಕೂಡ ನಾವು ನಂಬರ್ ಒನ್, ನಂಬರ್ ಟು ಜಾಗಕ್ಕೆ ಬರುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು.
ಇವತ್ತು ಪ್ರಮುಖವಾಗಿ ಕರೆದಿರ್ತಕ್ಕಂಥದ್ದು, ಒಂದು ಹೊಸ ವರ್ಷದಲ್ಲಿ ನಾವೆಲ್ಲ ಒಂದು ಕಡೆ ಸೇರಬೇಕು, ನಮ್ಮ ಮುಖಂಡರುಗಳು. ಆ ಉದ್ದೇಶದಿಂದ ಸಭೆಯನ್ನು ಕರಿಬೇಕು ಅಂತಕ್ಕಂಥದ್ದನ್ನ ಕೇಂದ್ರದ ಸಚಿವರು, ನಮ್ಮ ಲೋಕಸಭಾ ಸದಸ್ಯರಾದ ಶೋಭಕ್ಕ ಅವ್ರನ್ನ ಕೇಳ್ಕೊಂಡಾದ್ಮೇಲೆ ಅವರು ನಾಲ್ಕು ಇಲ್ಲ ಐದನೇ ತಾರೀಕು, ಎರಡು ದಿನದಲ್ಲಿ ಒಂದಿನ ಸಭೆ ಕರಿಬೇಕು ಅಂತ ಐದನೇ ತಾರೀಕು ನಾವು ಇವತ್ತು ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಸಭೆಯಲ್ಲಿ ಭಾಗವಹಿಸಿ ತಮ್ಮನ್ನೆಲ್ಲ ಕುರಿತು ಮಾತಾಡಿರ್ತಕ್ಕಂಥ ಕೇಂದ್ರ ಸಚಿವರಾದ ಶೋಭಕ್ಕ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಅವರೇ, ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ ಸರ್ ಅವರೇ, ಮತ್ತೊಬ್ಬರು ಮಾಜಿ ಶಾಸಕರು ಸ್ನೇಹಿತರಾದ ನೇಲ ನರೇಂದ್ರ ಬಾಬು ಅವರೇ, ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಶ್ರೀಮತಿ ಹೇಮಲತಾ ಅವರೇ, ಜಯರಾಮಣ್ಣ ಅವರೇ, ರಾಜೇಂದ್ರ ಕುಮಾರ್ ಅವರೇ, ಶೀನಣ್ಣ ಅವರೇ, ನಮ್ಮ ಮಂಡಳದ ಅದ ಮಹಿಳಾ ಅಧ್ಯಕ್ಷರಾದ ನಾಗರತ್ನಮ್ಮ ಅವರೇ, ಪದ್ಮಾವತಿ ಅವರೇ, ಡಾಕ್ಟರ್ ಮಂಜುನಾಥ್ ಅವರೇ, ಶ್ರೀಮತಿ ಮಂಜುನಾಥ್ ಅವರೇ, ಮಾದೇವಣ್ಣ ಅವರೇ, ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಸೀನಣ್ಣ ಅವರೇ, ರಂಗಸ್ವಾಮಿ ಅವರೇ, ರಘು ಅವರೇ, ಜಯಸಿಂಹ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ಮಹಿಳಾ ಮುಖಂಡರೇ, ಸ್ನೇಹಿತ ಸ್ನೇಹಿತರೆ.
ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಒಂದು ಈ ಕಳೆದ ಒಂದು ಮೂರು ತಿಂಗಳಲ್ಲಿ ಒಂದು ಸದಸ್ಯತಾ ಅಭಿಯಾನ ಕಾರ್ಯಕ್ರಮ ಇತ್ತು. ಅಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಂದರೆ ನಮ್ಮ ಕ್ಷೇತ್ರದಲ್ಲಿರುವಂಥ ಎಲ್ಲ ಕಾರ್ಯಕರ್ತರನ್ನ ಮೆಂಬರ್ ಸದಸ್ಯರನ್ನಾಗಿಸೋದು. ಈ ಒಂದು ಸಕ್ರಿಯವಾದ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಈ ಶಾಸಕರು ಜನಪ್ರಿಯ ರಾಜ್ಯದ ಮಾಜಿ ಸಚಿವರಾದಂಥ ಗೋಪಾಲಣ್ಣವರ ನೇತೃತ್ವದಲ್ಲಿ ಈ ಒಂದು ಅಭಿಯಾನ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಡ್ಕೊಂಡು ಬಂದಿತ್ತು. ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಾವೇನಾದರೂ ಪರ್ಸೆಂಟ್ ವೈಸ್ ತೊಗೊಂಡ್ರೆ ಪ್ರಥಮ ಸ್ಥಾನದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಈ ಒಂದು ಸಕ್ರಿಯವಾದಂಥ ಸದಸ್ಯತ್ವ ಅಭಿಯಾನವನ್ನು ಮಾಡ್ತು. ಇವತ್ತು ಈ ಒಂದು ಸದಸ್ಯತ್ವ ಮಾಡಿದಂಥ ಎಲ್ಲ ಮುಖಂಡರುಗಳನ್ನ ಕರೆಸಿ ನಮ್ಮ ಶಾಸಕರ ಭವನದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ, ನಮ್ಮ ಕೇಂದ್ರ ಸಚಿವರು, ನಮ್ಮ ಉತ್ತರ ಜಿಲ್ಲೆಯ ಸಂಸದರಾದಂಥ ಕುಮಾರಿ ಶೋಭಾ ಕರಂದ್ಲಾಜೆಯವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕರ್ತರಿಗೆ ಒಂದು ಅಭಿನಂದನೆ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಾವು ಇವತ್ತು ಇಲ್ಲಿ ರಚನೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಹೊಸ ವರ್ಷದಲ್ಲಿ ಬಹಳ ವಿಶೇಷವಾಗಿ ಕಾರ್ಯಕರ್ತರು ಸುಮಾರು ಒಂದೂವರೆ ಸಾವಿರ ಜನರಷ್ಟು ಮುಖಂಡರುಗಳನ್ನ ಇಲ್ಲಿ ಕರೆಸ್ಬಿಟ್ಟು ಅವರಿಗೆ ಅಭಿನಂದನೆ ಹೇಳಿಬಿಟ್ಟು ಈ ಒಂದು ಹೊಸ ವರ್ಷದ ಕ್ಯಾಲೆಂಡರ್ನು ಒಂದು ಇವತ್ತು ರಿಲೀಸ್ ಮಾಡಿದ್ದಾಯಿತು. ಇವತ್ತು ನಾವು ಹೇಳೋದಿಷ್ಟೇ, ನಮ್ಮ ದೇಶ ಇವತ್ತು ಪ್ರಪಂಚದಲ್ಲೇ ಒಂದು ಐದನೇ ಸ್ಥಾನದಲ್ಲಿ ಇದೀವಿ ಅಂತೀವಿ, ಅದು ಮೂರನೇ ಸ್ಥಾನಕ್ಕೆ ಬರ್ತದೆ ಅಂತೀವಿ. ಕಾರಣ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದ್ಭುತವಾದಂಥ ಶಕ್ತಿ, ದೈವಮಾನವ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅಂಥ ಶಕ್ತಿಯನ್ನು ಇಟ್ಕೊಂಡು ಇವತ್ತು ಭಾರತ ದೇಶವನ್ನು ಇಡೀ ಪ್ರಪಂಚಕ್ಕೆ ವಿಶೇಷವಾದ ದೇಶವನ್ನು ಆಗಿಸೋದ್ರಲ್ಲಿ ಮಾಡ್ತಾ ಇದ್ದಾರೆ. ಅಂಥ ಒಂದು ನಾಯಕರ ಒಂದು ನಾಯಕತ್ವದ ಒಂದು ಕೆಳಭಾಗದಲ್ಲಿ ನಾವುಗಳೆಲ್ಲ ಮುಖಂಡರುಗಳು ಸೇರ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದ್ದೀವಿ. ನಮ್ಮ ಶಾಸಕರು ಕೂಡ ಅಷ್ಟೇ, ಇದರಿಂದ ಒಂದು ಹದಿನೆಂಟು ಗಂಟೆ ಕಾಲ ಬಹಳ ವಿಶೇಷವಾದಂಥ ಕೆಲಸವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಮುಖಂಡರುಗಳು ಅವರಿಗೆ ಶಕ್ತಿ ಕೊಟ್ಕೊಂಡು ನಾವೆಲ್ಲನೂ ಕೂಡ ಅವರ ಒಂದು ಅನುಯಾಯಿಗಳು ಕೆಲ ಆಗಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಹೇಳೋದಿಷ್ಟೇ, ನಮ್ಮ ದೇಶ ಸುಭದ್ರವಾಗಿದ್ದರೆ ನಮ್ಮ ಧರ್ಮ, ನಮ್ಮ ಪ್ರತಿಯೊಂದು ವಿಷಯವನ್ನು ತುಂಬ ಚೆನ್ನಾಗಿರ್ತಂತೆ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ನಮ್ಮ ನಾಡಿನ ಜನತೆಗೆ, ರಾಷ್ಟ್ರ ಜನತೆಗೆ, ದೇಶ ಜನತೆಗೆಲ್ಲ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.